ಅಲ್ಲಗ ಆ ಸಾವಿತ್ರಿನ ಏನಕ್ಕೆ ಕಳ್ಸಕ್ ಹೋದೆ ನೀನು? ಹೋದ್ರೆ ಹೋತನ? ಹೋ, ನಿಂದೋಡ ರಾಮಾಯಣ ನೋಡು. ಅಲ್ಲ, ಮನೆಗೆ ಯಜಮಾನ ಇಲ್ಲ ಅಂತಂದ್ರೆ ಅದು ಮನೆ ಲಕ್ಷ್ಮವಾಗಿತ್ತದೇನೆ. ಕಳ್ಸಿದ್ದೀನಿ, ನೀನು ಕರ್ಕೊಂಬತ್ತಾಳೆ. ಎಂಥದ್ದು ಬೇಡ. ಅತ್ತೆ ಅತ್ತೆ, ಲೈ ನಿನ್ನ ಯಾರೋ ಹೋಗು ಅಂತ ಹೇಳಿದ್ದೆ ನಿಮ್ಮ ಮಾವನ್ ಕೂಗಕ್ಕ? ಹಾಂ, ಯಾರು ಹೋಗು ಅಂತ ಹೇಳಿದ್ವಾ? ದೊಡ್ಡತ್ತೆ ಹೋಗು ಅಂತ ಹೇಳಿದತ್ತೆ, ನಾನು ಹೋಗಿದ್ನಿ. ಅವ್ರು ರುದ್ರನು ಶಿವನು ಆಮೇಲೆ ಚಿಕ್ಕತ್ತೆ ಎಲ್ಲ ನನ್ನ ಮೇಲೆ ಜಗಳಕ್ಕೆ ಬಂದರು. ಯಾಕ ಇನ್ಮೇಲೆ ಮಾವ ನಿಮ್ಮ ಮನೆಗೆ ಬರಲ್ಲಂತೆ, ಅಲ್ಲೇ ಇರ್ತಾನಂತೆ. ರಾಮನೂ ಕೂಗುದ್ನಿ ಬಾರ ಅಂತ, ಅವನು ಬರಲ್ಲ ಅಂತನು. ಮಾವನ ಅಲ್ಲೇ ಊಟ ತಿನ್ಬಿಟ್ಟು ಮಲ್ಕೊಂಡು. ಕರ್ಕೊಂಬರಕ್ಕಾಗಿಲ್ಲಮ್ಮ. ಇಲ್ಲತ್ತೆ, ಅವ್ರು ಕಳ್ಸಲ್ಲ ಅಂತಂದ್ರು. ಬರೋದೇ ಬೇಕಾಗಿಲ್ಲ ಈ ಕಡೆಗ. ನಾನು ನೋಡ್ಕೊತೀನಿ ನನ್ನ ಸಂಸಾರನ. ಹ್ಞೂ, ನೋಡ್ಕೊಂಬಿಡ್ತೀಯ ನೋಡ್ಕೊಂಬಿಡ್ತೀಯ, ನೋಡ್ಕೊಂತೀನ ಇಲ್ಲ ನೋಡ್ತಾ ಇರೋ. ಮಾವ ನೀನು ಬರಲ್ಲ ಅಂತ ಹೇಳುತ್ತೆ, ಅಲ್ಲೇ ಇರ್ತಾನಂತೆ. ಒಳ್ಳೆ ಕೆಲಸನೇ, ಹೋಗು ತಿನ್ಬಿಟ್ಟು ಮಲ್ಕೋಗೋ. ಏನಾದರೂ ಮಾಡ್ಕೊಂಬ, ಜಾಸ್ತಿ ಬುದ್ಧಿವಂತಲಾಗ್ಬಿಟ್ಟಿದ್ಯಾ ನೀನು, ನಿಂಗೇನು ಹೇಳೋಕ್ಕಾಗಲ್ಲ. ಆಯ್ತು, ಇಲ್ಲ ಅಂತಂದ್ರೆ ನಿನ್ನ ಸಂಸಾರ ನಿಭಾಯಿಸೋಕ್ಕಾಗಲ್ಲ ಅನ್ಕೊಂಡಿದ್ಯಾ? ನಾನು ನೋಡ್ಕೊಂತೀನಿ ನನ್ನ ಸಂಸಾರನ. ಆಯ್ತು ಆಯ್ತು, ಹಂಗೆ ಮಾಡು.
ಲೇಳಮ್ಮ ಲಮ್ಮ, ಲಪ್ಪನೇನೋ ಮನೆ ಬಿಟ್ಟು ಕಟ್ಬಿಟ್ಟಿದೆ ಅಂತ ಗಟ್ಟಿ ತೋಡ್ ಮನೆಗಳಂತೆ ಲಪ್ಪನ.
ಯಾಕೆ? ಹ್ಞೂ, ಮುದ್ಕೊಂಡು ಹೋಗೋಣ, ಬರ್ತಾನೆ ಬಿಡು. ಯಾಕ?
ಲೇಳಮ್ಮ, ನನ್ನ ಮತ್ತಿಲ್ತ ತೋಪು ಪೌರು ಆಮಕ ಎಣ್ಣೆ ಎಲ್ಲ ಆಗುತ್ತದ್ಲೆ.
ಮೊನ್ನೆ ಅಲ್ಲೇನೆ ತಂದ್ಕೊಟ್ಟಿದ್ದು ಹದಿನೈದು ದಿವಸದಾಗ.
ಏ ಒಬ್ಬಡಾದ್ರೆ ದತ್ತ ದಿನ ಬರ್ತದಮ್ಮ, ಈಡೋದು ಇಬ್ಬಡಲ್ಲ, ಅದಕ್ಕೆ ತಾಳೆ ಆಗೋಯ್ತು. ಹ್ಞೂ ತತ್ತೋಡು ಇವತ್ತ ಬೆಳಿಗ್ಗೆ ನಂತ ಬೇಕು ತತ್ತೋಡು.
ಎಷ್ಟಾಗ್ತದೆ?
ಎತ್ತದ ನಂತ ಅಂತ ಹೇಳುತ್ತ ಮೂರು ಆರು ಒಂಬತ್ತು ಆಗೋದು.
ಮೂರು ಆರು ಒಂಬತ್ತು.
ಹಾ, ಒಂಬತ್ತು ಮೂರು ಹನ್ನೊಂದು. ಹ್ಞೂ ಇತ್ತಾವತ್ತು ನೋಡು.
ಹ್ಞೂ ಸರಿ ಬಿಡು, ತರ್ಸ್ಕೊಡ್ತೀನಿ
ಚೆನ್ನಾಗಿತ್ತು ಅಥವಾ ನನ್ನ ಮತ್ತೆ ಬೆಲ್ಲದ ಆಗೋಯ್ತು ಅಂತ ತತ್ತೋಡು ಇವಾಗ.
ತರ್ಸ್ಕೊಡ್ತೀನಿ ಬಿಡು. ಮಾವ್ ಏನ ದೊಡ್ಡನೆ? ಎಲ್ಲ ಅಪ್ಪನ? ಎಲ್ಲ ನಿಮ್ಮ ಅಪ್ಪನ ಅವ್ರ ಮನೆಗೆ ಅವನಂತ. ಯಾಕ? ಪೈಪ್ ಹೊಡ್ದೋಗದೆ, ಪೈಪ್ ತರಬೇಕು, ಆಮೇಲೆ ಕ್ಯಾರೆಟ್ಗೆ ಮದ್ದು ಹೊಡಿಬೇಕು. ಕಾಸು ಕೊಡ್ತೀರ ಹೊರಟ್ಬಿಟ್ಟವನಲ್ಲ, ಹೋಗಿ ಈಸ್ಕೊಂಡನ ಬರ್ಬೇಕಾಗಿತ್ತು. ಸಾವಿತ್ರಿ ಕಳ್ಸಿದ್ದಿಲ್ಲ ಬರ್ತಾನಂತ? ಇಲ್ಲಂತೆ, ಬರಲ್ಲಂತೆ. ಬಿಟ್ಟಾಕ. ಎಷ್ಟು ಬೇಕು ಕಾಸು? ಪೈಪು ಮದ್ದೆಲ್ಲ ಸೇರಿ ಒಂದು ಮೂರ್ನಾಲ್ಕು ಸಾವಿರ ಆಗ್ಬೋದೇನೋ. ಮೂರ್ನಾಲ್ಕು ಸಾವಿರ ಏನಕ್ಕೂ ಅಷ್ಟೊಂದು ದುಡ್ಡು? ಏನಕ್ಕೆ ಅಷ್ಟೊಂದು ದುಡ್ಡು ಅಂತಂದ್ರೆ ಕ್ಯಾರೆಟ್ ಬಂಡವಾಳ ಹಾಕ್ಬಿಡಮ್ಮ. ಒಳ್ಳೆ ಬಂಡವಾಳ ಹಾಕಿದ್ರಲ್ಲ, ಆದ್ರೆ ಎರಡು ವರ್ಷ ಎತ್ಕೊಳ್ಳೋದು ನಾವು. ಎಲ್ಲ ಕೊಡುತ್ತೆ. ಇಲ್ಲ ಬೆಳಗ್ಗೆ ಪೇಟೆಗೆ ಹೋದಾಗ ಇಸ್ಕೊಂಡು ಹೋಗ್ತೀನಿ ಬಿಡು. ಅಪ್ಪನಿಲ್ಲ ಇವಾಗ ಬರಲ್ಲಂತ. ಲೇ ಕೇಳಿದ್ನೇ ಕೇಳಬೇಡ, ನಿಂಗೆ ದುಡ್ಡು ತಾನೇ ಬೇಕು, ಬೆಳಗ್ಗೆ ಕೊಡ್ತೀನಿ ಹೋಗ. ಮೂರ್ನಾಲ್ಕು ಸಾವಿರನಾ? ಹಾಂ, ಎಲ್ಲಿಂದ ಅಕ್ಕ ತರೋದು? ಅದು ಎಲ್ಲಿಂದ ನಂಗೆ ಅಂತ ಹೇಳೋದು? ಇವಾಗ ತಾನೇ ಹೇಳ್ದಲ್ಲ ಅಕ್ಕ, ನೀನು ಧೈರ್ಯವಾಗಿರು, ಸಂಸಾರ ನಾನು ನಡೆಸ್ತೀನಿ ಅಂತ. ಇವಾಗ ನಾನು ಕೇಳ್ತಾ ಇದೀಯಾ? ಅಯ್ಯೋ, ನನ್ನ ಹತ್ರ ಜಾಸ್ತಿ ಕಾಸದೆ ಅನ್ಕೊಂಡಿದ್ನಿ, ಇರೋದೇ ಐನೂರು ರೂಪಾಯಿ, ಎಲ್ಲಿಂದ ತರಲಿ ನಾನು? ದೊಡ್ಡನೆ, ಲೇ ಲೇ ದೊಡ್ಡನೆ, ಏನಮ್ಮ? ಏ ನಿಮ್ಮ ಅಪ್ಪನ ಮುಂದ್ಕೊಂಡು ಹೋಗೋಣ, ಬರ್ತಾನೆ. ನಿನ್ನ ಹತ್ರ ಕಾಸುಗಳು ಏನು ಇದ್ರೆ ಹಂಗೆ ಯಾಕೆ ಏನು ಬೇಕು ಅದೆಲ್ಲ ತಕೊಂಬಪ್ಪ, ಅಷ್ಟೊತ್ತು ಬರ್ತಾನೆ ನಿಮ್ಮ ಅಪ್ಪನ. ನನ್ನ ಹತ್ರ ಏ ಹೋಗಮ್ಮ, ಅಪ್ಪನ ಹತ್ರ ನಾನು ದಿನಕ್ಕೆ ಐವತ್ತೈದು ರೂಪಾಯಿ ಇಸ್ಕೊಂತೀನಿ, ನನ್ನ ಹತ್ರ ಎಲ್ಲಿ ಬಂತ ಅಷ್ಟೊಂದು ದುಡ್ಡು? ಆ ಇದೊಳ್ಳೆ ಚೊರ ಐತಲ್ಲ, ನಂಗೆ ಬೆಳಗ್ಗೆ ಪಟ್ಕೆ ನೀನು ದುಡ್ಡು ಅಡ್ಜಸ್ಟ್ ಮಾಡ್ಕೊಡ್ಬೇಕಷ್ಟೇ. ಅಯ್ಯೋ, ಇದ್ಯಾವ್ದಿದೆ ಬೇಕಿನಾಗ ಹಿಂಗೆ ಬಂತಲ್ಲ? ಹಾಂ ಅಕ್ಕೋ, ನಿನ್ನ ಹತ್ರ ಇದ್ರೆ ಕೊಡಕ್ಕೋ, ನಮ್ಮ ಯಜಮಾನ್ ಬರ್ತಾನೆ, ಯಾವಾಗ ಈಸ್ಕೊಡ್ತೀನಿ. ಸರ್ ಆಯ್ತು ಬಿಡು ನಿನ್ ಕತೆ. ನನ್ನ ಹತ್ರ ಎಲ್ಲದ ನಿನಗೆ ಕಾಣ್ದಿರ ನನ್ನ ಹತ್ರ ಎಲ್ಲದ ಹೇಳು ದುಡ್ಡು? ಹಾಂ, ನಿನಗೆ ಕೊಡಲ್ಲ ಅಂತೀನಾ?
ಏ ಸರೋಜೆ, ಸರೋಜೆ, ಏನತ್ತೆ? ಲೇ ಬೈಲೆ, ಏಯ್ ಒಂದ್ ಐದು ಸಾವಿರ ಕಾಸಿದ್ರೆ ಕೂಡ. ನನ್ನ ಹತ್ರ ಐದು ಸಾವಿರ ಕಾಸು? ಹಾ, ಮನೆಗಿದ್ದಿದ್ದ ಕಾಸಲ್ಲ ನನ್ನ ಕಾಸನ್ನ ಎಲ್ಲ ಎತ್ತಿ ಮುಚ್ಚಿಕೊಂಬಿಟ್ಟು ಇವಾಗ ನನ್ನ ಹತ್ರ ಕೇಳ್ತಾವಳೆ ಐದು ಸಾವಿರ ಕಾಸು. ನೀನ್ ಬೋಲಾದವಳು ಬಿಡು, ನಾನೇ ಹೋಗಿ ಎತ್ಕೊಂಡೆ ನಿನ್ ಕಾಸನ್ನ. ಅದೆಲ್ಲ ಕತೆ ಬೇಡ, ನಂಗೆ ನಿದ್ದೆ ಬರ್ತದೆ, ಸುಮ್ಮನೆ ವಾದ ಮಾಡೋಕ್ಕಾಗಲ್ಲ. ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ. ಲೇ ನಂಗೆ ನಿದ್ದೆ ಬರ್ತದೆ, ಓದ್ತೀನಿ ನಮ್ಮ ಮಲ್ಕೊಂತೀನಿ. ಅಯ್ಯೋ ಭಗವಂತ, ಇದೇನಪ್ಪ ಇಷ್ಟೊಂದು ಖರ್ಚುಗಳು ಮನೆಗ? ಹಾಂ, ಏನು ಮಾಡೋದು ಇವಾಗ? ಅದೇ ಹ್ಞೂ ಎಣ್ಣೆ ಇಲ್ಲ ಅತ್ತೆ, ಎಣ್ಣೆ ಇಲ್ಲ, ಈರುಳ್ಳಿ ಟೊಮಾಟ ಇವೇನು ಇಲ್ಲ ಅತ್ತೆ. ಮೊನ್ನೆ ಅಷ್ಟೊಂದು ಅಡುಗೆ ಮಾಡಿದ್ರಲ್ಲ, ಎಣ್ಣೆ ಎಲ್ಲ ಖಾಲಿ ಆಗ್ಬಿಟ್ಟದೆ. ಅರ್ಶಿನ ಪುಡಿ ಬೇಕು, ಜೀರಿಗೆ ಬೇಕು, ಗಸಗಸೆ ಅವೇನು ಇಲ್ಲ ಅತ್ತೆ. ಏಯ್ ಏನಿದ್ರೆ ಅದನ್ನ ಹಾಕಿ ಮಾಡೋಗು, ಏನು ಪರವಾಗಿಲ್ಲ. ಹೋಗ್ಲಿ, ಕಳ್ಳೆ ಬೀಜನ ತರ್ಸ್ಕೊಡುತ್ತೆ. ಏನಕನ ಸಾರ್ಕ ಚಿತ್ರಾನ್ನಕ ಎಲ್ಲ ಬೇಕಾಗ್ತದೆ. ಇವಾಗ ಚಿತ್ರಾನ್ನ ಗಿತ್ರಾನ್ನ ಅವೇನು ಮಾಡಬೇಡ, ಇಟ್ಟು ದೋಸೆ ಸಾರು ಮಾಡಿಕ್ಕೋಗು. ಹೆಂಗೋ ಅನ್ನಕ್ಕ ಸಾರು ಇರ್ತದಲ್ಲ ಹಾಕೊಂಡ್ ತಿಂತಾರೆ. ಚಿತ್ರಾನ್ನ ಅಂತ ಚಿತ್ರಾನ್ನ. ಸರಸ್ವತಿ ಯಾವಾಗ ಹೋಗಿ ರವೆ ಗಂಜಿ ಕೇಳ್ತಾ ಇರ್ತಾಳೆ, ಹೋಗ್ಲಿ ರವೆನ ಒಂದ್ ಕೆಜಿ ತರ್ಸ್ಕೊಡುತ್ತೆ. ರಾಗಿ ಗಂಜಿ ಮಾಡ್ಕೊಡೋಗು, ರವೆ ಗಂಜಿ ತಿಂಡಿ, ರಾಗಿ ಗಂಜಿ ಉಷ್ಣ ಅದನ್ನೇ ಕುಡಿಲಿ.
ಲೇಲಮ್ಮ,
ಏನೇನಿಂದು
ಲೇಲಮ್ಮ, ನಾನು ಬಂದ ದತ್ತ ದಿನ ಆಯ್ತಲ್ಲೇನೆ, ಬಿಡಿನ ನಮ್ಕ ನಮ್ಮಬ್ರು ನಾವು ಓದ್ತೀನಿ ನಮ್ಮ ಮನೆಕ.
ಇವಾಗ ಏನು ಅರ್ಜೆಂಟು? ಇವಾಗ ನಿಂಗೆ ಇಲ್ಲೇನು ಬಾದ್ ಹೇಳು.
ಏ ಅಂದಳೆ ಎತ್ತಿನ ಅಂತ ಇಲ್ಲಿ ಇಡಕ್ಕಾಗ್ತದೆ? ಆ ನಾನು ನಮ್ಮ ಮನೆಕ ಓದ್ತೀನಿ, ನಿನ್ನ ನಮ್ಕ ನಮ್ಮಬ್ರು ಬಿಡಿನ. ಹ್ಞೂ ಎತ್ತಿಡಿಕ್ಕೋ
ಮಾಡಿದ್ರೆ ಆತೈತೆ ಹೋಗು, ಹೋಗಿ ಮಾಡಿದ್ರೆ ಆತೈತೆ ಹೋಗು, ಮಲ್ಕೋ ಹೋಗಿ.
ತಗೊಳ್ಳೆಲ್ಲ ತತ್ತೋಡ್ ಬಿಡಿನ.
ಕಾಸು ಕೊಡ್ತೀನಿ ನೀನು ಹೋಗಿ, ಯಾಕೆ ಹಿಂಗೆ ತಲ್ಕಾಯಿ ತಿಂತ ಇದೆಯಾ? ಲೇ ಸರಸ್ವತಿ,
ಏನಲ್ಲಮ್ಮ?
ನೀವು ಒಂದ್ಸರಿ ರಘು ಹತ್ರ ಸೋಪು ಎಣ್ಣೆ ಪೌಡ್ರು ಎಲ್ಲ ತರ್ಸ್ಕೊಂಬಿಡೆ ನೀವು ಒಂದ್ಸರಿ.
ಆ ಎಂತ ಮತ್ತೆ ಹೇಳ್ತಾ ಇದೀಯಾ? ನಾನ್ ಹೇಳಲ್ಲಮ್ಮ ನಗುನ. ಹ್ಞೂ ಏನೋ ನಿಮ್ ಲಪ್ನಾಳತ್ತೆ ಹತ್ತೊಂದು ಉದ್ದದೆ, ಏನೋ ತತ್ತಣಕಲ್ಲ ನನ್ನ ತೇಳ್ತೀಯಾ ಅಂತಂತಾನೆ. ಓ ಅಮ್ಮ ಓ ಅಮ್ಮ ನಾನು ಹೇಳಲ್ಲ.
ಯಾವಾಗ ನೀ ಮಾತು?
ಅಣ್ಣಿಲ್ಲ ಅಂತಾಳೆ. ಅವಳ ಅಮ್ಮನ್ ಕೇಳ್ತಾನೆ ತೋಪೆಲ್ಲ ತತ್ತ ಮಾಡತ್ತು ಓದ್ತಾ ಇದ್ದೀನಿ ಅಂತ. ಅವಾಗ ಅವಳ ಅಮ್ಮನ್ ಬತ್ತಂತ ಹೇಳಲ್ಲ, ಏನಪ್ಪ ಅತ್ತು ತಾವ್ತಾಡು ತೋಪ್ಕ ನನ್ನ ಮಾತಂತ ಹೇಳೋಡೆ ಅಂತ.
ಕಾಮಾಕ್ಷಮ್ಮನ್ ಬೇಕಂತೇಳಂತೀಯಾ?
ಹ್ಞೂ ಬತ್ತಂತಾಳೆ.
ಸರಿ ಹೋಗು, ತರ್ಸ್ಕೊಡ್ತೀನಿ. ಅಯ್ಯೋ ಭಗವಂತ, ಮನೆ ಅಂದ್ರೆ ಇಷ್ಟೆಲ್ಲ ಖರ್ಚದ? ಹಾಂ, ಅಯ್ಯೋ ಅದು ಹೆಂಗೆ ನಿಭಾಯಿಸ್ತಾ ಇದ್ನಪ್ಪ ಈ ಅಪ್ಪನ ಇಷ್ಟೊಂದು ಖರ್ಚಿನ? ಏನು ಮಾಡೋದು ಇವಾಗ ನಾನು? ಹಾಂ, ಇವನ್ಯಾಕ ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ, ಕತ್ಲು ಬೇರೆ ಆಗುತ್ತೆ, ದಿಗ್ಲಾತದಲ್ಲ. ಮಗು ದಾರಿಗಿರಿ ತಪ್ಪೋದ್ನ ಹೆಂಗೆ? ಇಲ್ಲ ಬಿಡು, ಸಿಂಚನ ಹತ್ರಕ್ಕೆ ಹೋಗ್ತಾನೆ, ಸಿಂಚನ ಬಸ್ ಹಚ್ಚಿತ್ತಾಳೆ.
ಅಮ್ಮ
ಮಹೇಶ, ಯಾಕಪ್ಪ ಇಷ್ಟು ಲೇಟು?
ಲೇಟಾಗೋಗ್ಬಿಡ್ತು, ಕಲ್ಯಾಣಿ ಜೊತೆಗೆ ಮಾತಾಡ್ಕೊಂಡಿದ್ನ್ಯಾ, ಲೇಟಾಗೋಗ್ಬಿಡ್ತು.
ಸಿಗ್ತಾಳ ಇಲ್ವೋ ದಾರಿಗಿರಿ ತಪ್ಪೋದೇನೋ ಅಂತ ಅನ್ಕೊಂಡೆ.
ಓಹೋ, ಎಂತ ಮಾತಾಡ್ತೀಯ ಅಮ್ಮ? ಬಸ್ ಇಳಿದ್ನಾ? ಅಲ್ಲ ದಾರಿ ಅಪ್ಪನ ಕೇಳಿದ್ನೆ ಕಾಲೇಜ್ ಎಲ್ಲಿರೋದಂತ. ಆ ಅಪ್ಪನ ಅಡ್ರೆಸ್ ಹೇಳಿದ್ನು. ಹೋಗೋ ಬಟ್ಕೆ ಕಲ್ಯಾಣಿ ಅಲ್ಲೇ ಇದ್ಲಮ್ಮ. ಆ ಊರಾಗಿದ್ದಾಗ ಅದೆಂತವ ಬಟ್ಟೆಗಳು ಹಾಕೊಂಡಿದ್ಲಲ್ಲ. ಹೋದ್ನ ನನ್ನ ಕಾಲೇಜ್ ಹತ್ರಕ್ಕ, ಗುತ್ತೇ ಸಿಕ್ಕಿಲ್ಲ ನಂಕ. ಕಣ್ಣುಗ್ಳ ಪೆಕ್ಸಿಗಳು ಹಾಕೊಂಬಿಟ್ಟವಳೆ, ಶರ್ಟ್ ಹಾಕೊಂಡವಳೆ, ಪ್ಯಾಂಟ್ ಹಾಕೊಂಡವಳೆ, ಆಮೇಲೆ ಬೂಟುಗಳೆಲ್ಲ ಹಾಕೊಂಬಿಟ್ಟವಳೆ.
ಹಾಂ, ಆಮೇಲೆ ನೀವೇ ಗುರ್ತಿಟ್ಕೊಂಡ?
ಇಲ್ಲ ಇಲ್ಲ, ಕಲ್ಯಾಣಿ ಪೆಂಡು ಅವಳು ಎಪ್ಪನ ಮಾತಾಡ್ಸಿದ್ನು ಫಸ್ಟು. ಆಮೇಲೆ ಕಲ್ಯಾಣಿ ನಾನೇ ಅಂತ ಹೇಳಿದ್ಲು. ನೋಡ್ದಮ್ಮ ನನ್ನ ಎಷ್ಟಾಟ ಆಡಿಸ್ತಾಳೆ.
ವಾ, ಎಷ್ಟು ಚೆನ್ನಾಗಳ ಹೋಗಮ್ಮ ಕಲ್ಯಾಣಿ. ಹ್ಞೂ, ಬೂಟುಗಳು ಕಣ್ಪೆಕ್ಸಿಗೆಲ್ಲ ಹಾಕೊಂಡು.
ಹೇಳ್ದ ಎಳ್ನೀರೆಲ್ಲ ತಕೊಂಬಂದಿ ಊರಿಂದ ನಿಂಕಂತ?
ಹ್ಞೂ, ಹೇಳಿದ್ದೀನಿ, ಕುಡಿತಾಳೆ, ಎತ್ಕೊಂಡು ಹೋಗಿ ಕುಡಿತಾಳೆ.
ಕಾಸುಗಳು ನಮ್ಮನೆ ಅಂತ ಹೇಳ್ದ ಇಲ್ಲ ಬೇರೆ ಅಂತ ಹೇಳ್ದ?
ಅಮ್ಮನವೇ ಅಂತ ಹೇಳಿದ್ದೀನಿ ನಾನು.
ಹಂಗೆಲ್ಲ ಹೇಳ್ಕೊಡ್ತಪ್ಪ, ನಿಂಗೇನ್ ಬುದ್ಧಿ ಇಲ್ಲ? ನಾನು ಹೇಳಿಲ್ಲ ದಾರಿ ಸಿಕ್ತು ಅಂತ ಹೇಳು ಅಂತ.
ಅಯ್ಯೋ, ಮರ್ತೋಗ್ಬಿಟ್ಟಿದ್ದೀನಿ ನೋಡಿ ನಾನು, ಮರ್ತೋಗ್ಬಿಟ್ಟಿದ್ದೀನಿ. ಅಮ್ಮ, ಕಲ್ಯಾಣಿಕ ಇನ್ನೂ ಕಾಸುಗಳು ಬೇಕಂತೆ, ಅದೇ ಬಂಗಾರ ಕಾಸುಗಳು.
ಬೇಡಪ್ಪ, ಬೇಡ ಬೇಡ. ಇನ್ನ ಅವಳ್ಕ ಒಡವೆ ಮಾಡಿಸ್ಕೊಟ್ಟಿಲ್ಲ ಅಂತಂದ್ರೆ ಅವ್ರ ಅಕ್ಕನ್ ಬೇಕಂತಾಳೆ. ಸಾಕು, ಒಂದು ಕೊಟ್ಟಿದ್ಯಲ್ಲ ಅಷ್ಟೇ ಸಾಕು, ಇನ್ನು ಹೋಗ್ಬೇಡ. ನಿನ್ ಪರೀಕ್ಷೆ ಬರ್ದ್ಬಿಟ್ಟು ಅವ್ರ ಮನೆಗೆ ಬರ್ತಾಳೆ, ಅವಾಗ ಹೋಗೋಣ.
ಮಾವ್, ಏನು ಹೇಳ್ತೀಯಮ್ಮ ನೀನು? ಕಲ್ಯಾಣಿ ನಾನು ಬಿಟ್ಬಿಟ್ಟೆ ಇರಲ್ಲ, ನಾಳೆನೇ ಬಾ ಅಂತ ಹೇಳವಳೆ ತಿರ್ಗಾ. ನಾನು ಬಿಟ್ಬಿಟ್ಟೆ ಇರಲ್ಲ, ನಾಳೆ ಬಾ ಮಹೇಶ ಅಂತ ಹೇಳಿದ್ಲು.
ನಾಳೆನಾ? ಬೇಡ ಬಿಡಪ್ಪ, ಪರೀಕ್ಷೆ ಬರ್ದ್ಬಿಟ್ಟು ಊರಿಗೆ ಬರ್ತಾಳಲ್ಲ, ಅವಾಗ ನಾವು ಊರಿಗೆ ಹೋಗ್ತಿರಲ್ಲ, ಅವಾಗ ಮಾತಾಡ್ಸಿರ ಬಿಡು, ಇನ್ನು ಹೋಗೋದೇನ್ ಬೇಡ ನೀನು. ಹೌದು, ಸಿಂಚನ ಮಾತಾಡ್ಸ್ತಾ?
ಅಯ್ಯೋ ನೋಡಮ್ಮ, ಮರ್ತೇ ಹೋಗ್ಬಿಟ್ಟಿದ್ದೀನಿ ಸಿಂಚುನ, ನನ್ನ ತಂಗಿನ ಪಾಪ.
ಅಯ್ಯ ನಿನ್ನ ತಂದೆ ತಾಯಿ ಇಲ್ದಿದ್ದೋಳ್ನ ಹಿಂಗ ನೀವು ನೋಡ್ಕೊಳೋದು? ಈ ಜವಾಬ್ದಾರಿಯಿಂದ ನೀನು ನೋಡ್ಕೊಳೋದು ನೀನು?
ಅಯ್ಯೋ, ಸಿಂಚುಕ ಅವ್ರ ಅಪ್ಪನ ಅವ್ರ ಅಮ್ಮನ ಇಲ್ಲ ಅಲ್ಲಮ್ಮ?
ಇಲ್ಲ ಪಾಪ.
ನೋಡಮ್ಮ, ಸಿಂಚು ಮಾತೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಮರಿದಿರ ಇಲ್ಲಿಗೆ ಬಾಣ ಅಂತ ಹೇಳಿದ್ಲು. ಅಯ್ಯೋ, ನನ್ನ ತಲೆಕಾಯ್ಕಿಷ್ಟು ಪಾಪ.
ನಾನೆಲ್ಲ ನೀನು ಹೋಗಿರ್ತೀಯ, ಎಳ್ನೀರೆಲ್ಲ ಹೊಡ್ಕೊಟ್ಟಿರ್ತೀಯ, ಕುಡ್ದಿರ್ತಾಳೆ. ಹ್ಮ್, ಆಮ್ಯಾಕ ಅಲ್ಲಿಂದ ಇಬ್ರು ಕಾರಾಗ ಹೋಗಿರ್ತೀರಿ ಕಾಲೇಜ್ ಹತ್ರಕ್ಕಂತ ನಾನು ಅನ್ಕೊಂಡ್ರೆ ಎಂತ ಕೆಲಸ ಮಾಡ್ತಾ ನೀನು?
ಈ ಕಿತ ಹೋದಾಗ ಮರಿದೀರ ಸಿಂಚುನ್ ಕರ್ಕೊಂಡೆ ಹೋಗೋದು ನಾನು. ಹ್ಞೂ, ನಡ್ಕೊಂಡು ಹೋಗಲ್ಲ, ಸಿಂಚು ಜೊತೆ ಕಾರಾಗೆ ಹೋಗೋದು ನಾನು, ನೋಡ್ತಾ ಇರುವ.
ಹ್ಮ್, ಹೋಗಿದ್ಯಾ ಹೋಗಿದ್ಯಾ ನೀನು. ಇವಾಗ ಇಂಥ ಕೆಲಸ ಮಾಡ್ದೋನ ಇನ್ನೊಂದ್ಕಿತ ನೀನು ಓದ್ತೀಯಾ?
ಮರ್ತೋಗ್ಬಿಟ್ನಮ್ಮ ನಾನು, ದೇವರಣೆಗೂ ಮರ್ತೋಗ್ಬಿಟ್ಟೆ. ಅಯ್ಯೋ, ಸಿಂಚು ಎಷ್ಟೊಂದು ಬೇಜಾರು ಮಾಡ್ಕೊಂಡಿರ್ತಾಳೋ ಪಾಪ.
ಹ್ಮ್ ಬಿಡು, ಸ್ವಂತ ತಂಗಿಕಿನ ಮದ್ವೆ ಆಗೋಳೆ ಹೆಚ್ಚು ನಿಂಕ. ನಿಮ್ಮ ಅಮ್ಮನ ಬುದ್ಧಿ ಎಲ್ಲೋತದ್ ನಿಂಕ?
ಮಾವ್, ನಮ್ಮ ಅಮ್ಮನ ಕೋಲ್ಸ್ಬೇಡ ನನ್ನ. ಸಿಂಚು ಚೆನ್ನಾಗಿ ನೋಡ್ಕೊಂತೀನಿ ನಾನು. ಇವಾಗೇನೋ ತಪ್ಪಾಗೋದು ಬಿಡು, ಇನ್ನೊಂದ್ಸತಿ ಹೋದಾಗ ಗ್ಯಾರಂಟಿ ಹೋಗಿ ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ ಸರಿ, ಕೈ ತೊಳ್ಕೊಂಬ ಊಟ ತಿನ್ನಿಯಾ?
ನಾನು ಇವು ಕಲ್ಯಾಣಿಕ ದೋಸೆ ಕೊಡಿಸ್ತೀನಿ ಬಾ ಅಂದ್ರೆ ಬೇಡ, ನಾನೇ ತಿಂತೀನಿ, ಇಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ಲು.
ಹ್ಞೂ, ಎಲ್ಲ ಬಿಡು, ಬಿಟ್ಟಾಕತ್ತ. ಸಿಂಚೂರ್ ಕರ್ಕೊಂಡು ಹೋಗಿಲ್ಲಲ್ಲ ನೀನು, ಆ ಸುದ್ದಿ ನಂಗೇನು ಹೇಳ್ಬೇಡ ನೀನು.
ಬೇಜಾರು ಮಾಡ್ಕೊಂಬೇಡವ, ಇನ್ನೊಂದ್ಕಿತ ಕರ್ಕೊಂಡು ಹೋಗ್ತೀನಿ.
ಇನ್ನೇನು ಹೇಳ್ಬೇಡಪ್ಪ, ಕಲ್ಯಾಣಿ ಅದು ಇದು ಅಂತ ನನ್ನ ಹತ್ರ. ಓಹ್, ನಮ್ಮ ಹೆಣ್ಮಗಳ್ಕ ಬೆಲೆನೇ ಇಲ್ಲ ನಿನ್ನ ಹತ್ರ.
ನಾನು ಹೇಳಿದ್ನಲ್ಲ ತಪ್ಪಾಯ್ತಂತ, ನನ್ನ ತಂಗಿನ ಕರ್ಕೊಂಡು ಹೋಗ್ತೀನಿ ಬಿಡು. ಹೇಳಿದ್ನೇ ಹೇಳ್ತಾ ಇದ್ದಾಳೆ ಇಪ್ಪತ್ತು ಕಿತ. ಅಥೋಡು ಕಾಪ್ ಮಾಡ್ಕೊಂಡೆ ಹೊಲ್ಟೋಗ್ಬಿಟ್ಲು.
ಮುಂದುವರಿಯುವುದು.